ಹತ್ತೂರೊಡೆಯ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಬಹಳಷ್ಟು ವಿಭಿನ್ನವಾದ್ದು. ಆ ಜಾತ್ರೆ ಎಷ್ಟು ವಿಭಿನ್ನವೋ ಅಷ್ಟೇ ಒಂದು ವಿಭಿನ್ನವಾಗಿರುವಂಥದ್ದು ಇಲ್ಲಿ ನಡೆಯುವಂಥ ದೇವರ ಪೇಟೆ ಸವಾರಿ ಜೊತೆಗೆ ನಡೆಯುವಂಥ ಕಟ್ಟೆ ಪೂಜೆಗಳು. ಸರಿಸುಮಾರು 151 ಕಟ್ಟೆ ಪೂಜೆಗಳನ್ನು ಕೈಗೊಳ್ಳುವಂಥ ಶ್ರೀ ಮಹಾಲಿಂಗೇಶ್ವರ ದೇವರು ಕಟ್ಟೆಗಳಿಗೆ ತೆರಳಿ ಅಲ್ಲಿ ಭಕ್ತಾದಿಗಳ ಮೂಲಕ ಕಟ್ಟೆ ಪೂಜೆಯನ್ನು ಸ್ವೀಕರಿಸುವಂಥದ್ದು ಬೇರೆ ಬೇರೆ ಕಟ್ಟೆಗಳಲ್ಲಿ ಈ ಒಂದು ಸಂಪ್ರದಾಯ ನಡೆದುಕೊಂಡು ಬಂದಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಇದರಲ್ಲಿ ಹಿಂದಿನಿಂದಲೂ ಕೂಡ ತಲೆ ತಲಾಂತರದಿಂದ ಈ ಒಂದು ತನ್ನ ಒಂದು ಮಹತ್ವವನ್ನು, ತನ್ನ ವಿಶೇಷತೆಯನ್ನು ಉಳಿಸಿಕೊಂಡು ಬಂದಿರುವಂತಹ, ಬೆಳೆಸಿಕೊಂಡು ಬಂದಿರುವಂತಹ ಕೆಲವೊಂದು ಕಟ್ಟೆಗಳಲ್ಲಿ ಈಗ ನಾನು ನಿಂತಿರುವಂತಹ ಈ ಒಂದು ಕಟ್ಟೆ ಕೂಡ ಒಂದು. ಇದು ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿ, ಈ ಮಹಾಲಿಂಗೇಶ್ವರ ITIನ ಪಕ್ಕದಲ್ಲೇ ಇರುವಂತಹ ಕಟ್ಟೆ, ಟಿ ಶಿವರಾಯರ ಕಟ್ಟೆ ಎನ್ನುವಂತಹ ಹೆಸರು ಕೂಡ ಇದೆ. ಈ ಕಟ್ಟೆಯ ವಿಶೇಷತೆ ಏನು ಅಂತ ಹೇಳಿದರೆ, ಅಥವಾ ಈ ಕಟ್ಟೆ ಇನ್ನೊಂದು ಹೆಸರಿನಿಂದ ಏನಾಗಿ ಗುರುತಿಸಲ್ಪಡ್ತಾ ಇದೆ ಅಂತ ಹೇಳಿದರೆ ಅದು ಸಕ್ಕರೆ ಕಟ್ಟೆ ಎಂಬುದಾಗಿ. ಸೊ ಹಾಗಿದ್ರೆ ಈ ಹೆಸರು ಯಾಕೆ ಬಂತು, ಸಕ್ಕರೆ ಕಟ್ಟೆ ಅನ್ನುವಂಥ ಒಂದು ಹೆಸರು ಬರೋದಕ್ಕೆ ಕಾರಣ ಏನು, ಇಲ್ಲಿನ ಒಂದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವಂತಹ ಸಂಪ್ರದಾಯ ಏನು ತಿಳಿದುಕೊಳ್ಳೋಣ. ಸೊ ಈ ಬಗ್ಗೆ ನಮಗೆ ವಿಶೇಷವಾದ ಮಾಹಿತಿಯನ್ನು ಕೊಡೋದಕ್ಕೆ ಈ ಒಂದು ಕಟ್ಟೆಯ ಪ್ರಮುಖರು ಅಂತ ಹೇಳ್ಬೋದು NK Jagannivasarao ಅವರಿದ್ದಾರೆ, ಹಿರಿಯರು. ಅವರಿಂದ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ, ಸುದ್ದಿ ವಾಹಿನಿಗೆ ನಮಸ್ತೆ.
ಪುತ್ತೂರಿನ ಕಟ್ಟೆಗಳು ಬಹಳಷ್ಟು ಕಟ್ಟೆಗಳಲ್ಲಿ ಬಹಳಷ್ಟು ಬಗೆಯ ವೈಶಿಷ್ಟ್ಯತೆಗಳನ್ನು ನಾವು ಕಾಣ್ತಾ ಇದ್ದೇವೆ. ಇದರಲ್ಲಿ ಒಂದು ಸಕ್ಕರೆ ಕಟ್ಟೆ ಅನ್ನುವಂಥದ್ದು, ಏನಿದರ ವಿಶೇಷತೆ ಅಂತ?
ಹಿಂದಿನಿಂದಲೇ ತಾಳಪಾಡಿ ಶಿವರಾಯರ ಕಾಲದಿಂದಲೇ ಇಲ್ಲಿ ಪ್ರಸಾದ ರೂಪದಲ್ಲಿ ಸಕ್ಕರೆಯನ್ನು ಕೊಡ್ತಿದ್ರು.
ಓಕೆ.
ಆದ ಕಾರಣ ಅದು ಆವತ್ತಿಂದ ಇವತ್ತಿನವರೆಗೆ ಸಹ ಅದು ನಡೆದುಕೊಂಡು ಬಂದಿದೆ.
ಹ್ಮ್ ಹ್ಮ್
ಅದಕ್ಕೆ ಹೆಸರೇ ಸಕ್ಕರೆ ಕಟ್ಟೆ ಅಂತೇಳಿ.
ಓಕೆ.
ಅಂದರೆ ಒಂದೊಂದು ಕಟ್ಟೆಯಲ್ಲಿ ಒಂದೊಂದು ಪ್ರಸಾದ ರೂಪದಲ್ಲಿ ನಾವು ಕಾಣ್ತಾ ಇದ್ದೇವೆ.
ಹ್ಮ್
ಅದರಲ್ಲಿ ಈ ಕೊಂಬೆಟ್ಟಿನ ಟಿ ಶಿವರಾಯರ ಕಟ್ಟೆಯಲ್ಲಿ ಸಕ್ಕರೆ ಬಹಳ ಸಕ್ಕರೆ ಪ್ರಸಾದ ರೂಪದಲ್ಲಿ ಬರುವ ಭಕ್ತಾದಿಗಳಿಗೆ ಹಂಚುವ ಒಂದು ಕಾರ್ಯಕ್ರಮ ಹಿಂದಿನಿಂದಲೇ ಬರ್ತಿತ್ತು.
ಓಕೆ.
ಟಿ ಶಿವರಾಯರು ತೀರಿ ಹೋದ ನಂತರ ಅವರ ಮಗ ಟಿ ಲಕ್ಷ್ಮೀನಾರಾಯಣ್, TL Rao ಅಂತೇಳಿ, ಟಿ ಲಕ್ಷ್ಮೀನಾರಾಯಣ ರಾವ್ ಅವ್ರು ನಡೆಸ್ಕೊಂಡು ಬರ್ತಿದ್ದರು.
ಹ್ಮ್ ಓಕೆ.
ಅವರು ತೀರಿಕೊಂಡ ನಂತರ ಅದನ್ನು ನಾನೀಗ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ನನಗೆ ಅವರು ಸಂಬಂಧಿಕರು, ಅವರ ಮಕ್ಕಳು, ಮಗ ಒಬ್ಬನೇ ಮಗ, ಅವರು ಸಿಂಗಾಪುರದಲ್ಲಿ ಜಾಬಿನಲ್ಲಿರುವ ಕಾರಣ, ಹಾಗೂ ಅವರಿಗೆ 3 ಹೆಣ್ಣು ಮಕ್ಕಳು, ಅವರು ಬೇರೆ ಬೇರೆ ಕಡೆಯಲ್ಲಿ ಎಲ್ಲ ಇರುವ ಕಾರಣ ಇದನ್ನು ನೋಡಿಕೊಳ್ಳಲಿಕ್ಕೆ ಕಷ್ಟ ಸಾಧ್ಯ.
ಹ್ಮ್ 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 ಹ್ಮ್
ನನಗೆ ಅದನ್ನು ವಹಿಸಿಕೊಟ್ಟಿದ್ದಾರೆ. ಹಾಗೂ ಇಲ್ಲಿಯ ಜಮೀನೆಲ್ಲ ಅವರದ್ದೇ ಆಗಿತ್ತು ಮೊದಲು.
ಹ್ಮ್
ಅದು ಭೂ ಸುಧಾರಣಾ ಕಾಯ್ದೆಯಲ್ಲಿ ಹಲವು ಆಸ್ತಿಗಳು ಹೋಯಿತು.
ಹ್ಮ್
ಕಡೆಗೆ ಈ ಕಟ್ಟೆ ಜಾಗೆ ಒಂದು, ಮತ್ತೊಂದು ಸ್ವಲ್ಪ ಒಂದು ಎಕರೆ ಜಾಗೆ ಉಳಿದಿತ್ತು.
ಹ್ಮ್
ಈಗ ಇದನ್ನು ನಡೆಸುವಂತಹ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಭಾಳ ಸಂತೋಷದಿಂದ ನಾನು ಮಾಡ್ತಾ ಇದ್ದೇನೆ. ಯಾಕೆಂದರೆ ಹಿರಿಯರಿಂದ ಸಹ ಬಂದ ಈ ದೇವರು ಇಲ್ಲಿ ಬಂದು ಆರೂಢರಾಗುವ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬಹಳ ಸಂತೋಷ. ಅದನ್ನು ಮುಂದುವರಿಸಿಕೊಂಡದ್ದು. ಈ ದೇವರ ಕಟ್ಟೆಗಳಲ್ಲಿ ಅತ್ಯಂತ ಪುರಾತನ ಕಟ್ಟೆ ಕೂಡ ಇದು ಹೌದು. ಒಂದು ನಾವು ನಿನ್ನೆ ನೋಡಿದ್ದೇವೆ, NS ರಾಮಕೃಷ್ಣರಾಯರ ಕಟ್ಟೆ, ಅದು ಸಹ ಹಾಗೆ ಬಹಳ ಪುರಾತನದ ಕಟ್ಟೆ. ಆದ ಕಾರಣ ಇವತ್ತು ಇದನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಭಾಳ ಸಂತೋಷದಿಂದ ನಾನು ಈ ವಿಚಾರ ತಮಗೆ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ.
ಓಕೆ, ಅಂದರೆ ಪ್ರತಿಯೊಂದು ಕಟ್ಟೆಯಲ್ಲಿ ಒಂದೊಂದು ರೀತಿಯ ಪ್ರಸಾದ ಈಗಾಗಲೇ ತಾವು ಹೇಳಿದ ಹಾಗೆ. ಇಲ್ಲಿ ಸಕ್ಕರೆಯನ್ನು ಕೊಡೋದಕ್ಕೆ ಆರಂಭ ಮಾಡೋದಕ್ಕೆ ಏನಾದರೂ ಮೂಲ ಕಾರಣ ಇದೆಯಾ?
ಅವರ ಹಿಂದೆ ತಮಗೆಲ್ಲ ಗೊತ್ತಿದೆ, ಸಕ್ಕರೆಗೆ ಬಹಳ ಬೆಲೆ ಇತ್ತು.
ಹೌದು.
ಹಾಗೆ ಜನರಿಗೆ ಪಾನಕದ ವ್ಯವಸ್ಥೆ ಕಷ್ಟ ಇತ್ತು. ಅದಕ್ಕೆ ಸಕ್ಕರೆ ಕೊಟ್ಟು ಮನೆಯಲ್ಲಿ ಹೋಗಿ ಕಾಫಿ ಚಹಾ ಮಾಡಲಿ ಎಂಬ ಉದ್ದೇಶ ಇದ್ದಿರ್ಬೋದಾ ಏನೋ ಹಿರಿಯರದು.
ಓಕೆ
ಆದರೆ ಅದೊಂದು ಹೊಸ ವಿನೂತನ ಒಂದು ಪ್ರಸಾದದ ವಿಸ್ತಾರ. ಅದನ್ನು ನಾನು ಮಧ್ಯದಲ್ಲಿ ನಿಲ್ಲಿಸುವಾಗ ಎಲ್ಲರದ್ದು ಸಹ ಆಕ್ಷೇಪ ಆಯಿತು, ಇಲ್ಲ ಇಲ್ಲ ಇಲ್ಲ, ಅದು ಹಿರಿಯರು ಅದನ್ನು ನಡೆಸ್ಕೊಂಡು ಬರ್ತಿದ್ರು, ಅದನ್ನು ಮುಂದುವರಿಸಬೇಕು ಅಂತೇಳಿ.
ಓಕೆ ಓಕೆ, ಅಂದರೆ ಕಲ್ಲು ಸಕ್ಕರೆಯನ್ನು.
ಹಾಗೆ ಅದನ್ನು ಈಗ ಮುಂದುವರಿಸ್ತಾ ಇದ್ದೇನೆ. ಇಲ್ಲಿ ಸಕ್ಕರೆ ಪ್ರಾಮುಖ್ಯ ಅಲ್ಲ, ಆದರೆ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಒಂದು ಕಟ್ಟೆಯಲ್ಲಿ ಕೊಡುವ ಪ್ರಸಾದ ರೂಪವೇ ಬಹಳ ಮುಖ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ.
ಓಕೆ, ಒಂದು ಮರದ ಅಡಿಯಲ್ಲಿ ಕಟ್ಟೆ ಇರುವಂಥದ್ದು, ಈ ಮರ ಯಾವುದು ಮತ್ತೆ ಇದಕ್ಕೆ ಈ ಮರಕ್ಕೆ ಇರುವಂಥ ಇತಿಹಾಸ?
ಇದು ಅಶ್ವತ್ಥ ಮರ, ಇದು ಭಾಳ ಹಳೆ ಮರ ಇದು. ಇದರಲ್ಲಿ ಅವರು ಕಟ್ಟೆ ರಚಿಸಿದ್ರು. ಈ ಜಾಗ ಇಷ್ಟು ಸುಮಾರು ಒಂದು 5 ಸೆನ್ಸ್ ಜಾಗೆ ಉಂಟು. ಇದು ಅವರಿಗೆ ಸೇರಿದ ಜಾಗೆ. ಉಳಿದ ಭೂಮಿಗಳೆಲ್ಲ ಹೋಗಿತ್ತು. ಇನ್ನೊಂದು ಸ್ವಲ್ಪ ಒಳಗೆ ಸ್ವಲ್ಪ ನಾಗನ ದೊಡ್ಡ ಕಟ್ಟೆ ಉಂಟು, ಅದು ಸಹ ಬಹಳ ಪ್ರಸಿದ್ಧಿ ನಾಗನ ಕಟ್ಟೆ. ಹಾಗೆ ಸ್ವಲ್ಪ ಜಾಗೆ ಒಂದು 50 ಸೆನ್ಸಿಗೆ ಉಳಿದಿದೆ, 25, 29 ಸೆನ್ಸ್ ಅವರದ್ದು. ಅದನ್ನು ಸಹ ನೋಡಿಕೊಳ್ಳುವ ಜವಾಬ್ದಾರಿ ನನಗೆ ಬಿದ್ದಿದೆ. ನನಗೆ ಅವರ ಮಗ ನೋಡಿಕೊಳ್ಳಿಕ್ಕೆ ಅಧಿಕಾರ ಪತ್ರವನ್ನು ಕೊಟ್ಟಿದ್ದರು, ಹಾಗೆ ಮಾಡ್ತಾ ಇದ್ದೇನೆ.
ಓಕೆ
ಕಳೆದ ಸಲ ಅವರ ಮಗ ಬಂದಿದ್ದರು ಉತ್ಸವಕ್ಕೆ ಇಲ್ಲಿ, ಭಾಳ ಸಂತೋಷ ಆಯಿತು ಅವರಿಗೆ ಸಹ. ಈ ಸಲ ಬರ್ತಾರೆ ಅಂತ ನಿರೀಕ್ಷೆ ಇತ್ತು ನನಗೆ, ಬರ್ತಾರೆ ಅಂತೇಳಿ.
ಓಕೆ
ಅವರಿಗೆ ವಾಟ್ಸಪ್ಪಲ್ಲೆಲ್ಲ ಹಾಕಿದ್ದೇನೆ ಆಮಂತ್ರಣ, ಬರಬೇಕು ನೀವು ಇದಕ್ಕೆ.
ಓಕೆ, ಈಗ ಈ ನವೀಕರಣ ಏನಾದರೂ ಆಗಿದೆಯಾ ಆ ಬಳಿಕ?
ಆನಂತರ ನವೀಕರಣ ಆಗಿದೆ. ಇದೆಲ್ಲ ಇದಕ್ಕೆ ಎಲ್ಲ ಎಲ್ಲರೂ ಇಲ್ಲಿಯ ಊರಿನವರು ಸೇರಿಕೊಂಡೆಲ್ಲ ಮಾಡಿದ್ದಾರೆ. ಇಲ್ಲಿ ಹತ್ತಿರದವರೆಲ್ಲ ಸೇರಿಕೊಂಡು ಬಂದರೆ.
ಹ್ಮ್
ಇವತ್ತಿಗೆ ನಾನು ಇದನ್ನು ದೇವರ ಉತ್ಸವವನ್ನು ಇಲ್ಲಿ ಮಾಡ್ತಿದ್ದರೆ ಸಹ ಇದಕ್ಕೆ ಇಲ್ಲಿಯ ಪರಿಸರದವರು ಎಲ್ಲರೂ ಸಹ ಸಹಕಾರವನ್ನು ಕೊಟ್ಟಿದ್ದಾರೆ.
ಹ್ಮ್
ಅವರ ಸಹಕಾರವನ್ನು ನೆನೆಸ್ತಾ ಇದ್ದೇನೆ. ಇಲ್ಲಿ ಎಲ್ಲರೂ ಸಹ ಹಣ್ಣು ಕಾಯಿ ಇದೆಲ್ಲ ಇಟ್ಟದನ್ನು ನೀವು ನೋಡಿರ್ಬೋದು.
ಹೌದು.
ಎಲ್ಲರೂ ಸೇರಿ ನಾವು ಮಾಡ್ತಾ ಇದ್ದೇವೆ.
ಓಕೆ, ಅಂದರೆ ಒಂದು ವಿಷಯ ಈಗಾಗಲೇ ನಾವೆಲ್ಲರೂ ಕೂಡ ಗಮನಿಸಿದ ಹಾಗೆ ಮಹಾಲಿಂಗೇಶ್ವರ ದೇವರ ಈ ಒಂದು ಪೇಟೆ ಸವಾರಿ ಬಹಳಷ್ಟು ವಿಭಿನ್ನ ಆದುದು. ಮತ್ತೆ ಅದರಲ್ಲಿ ಆ ಭಕ್ತಾದಿಗಳ ಪಾಲ್ಗೊಳ್ಳುವಿಕೆ ಕೂಡ ವಯಸ್ಸಿನ ಭೇದ ಇಲ್ಲದೆ ಮಕ್ಕಳು ಹಿರಿಯರೆನ್ನದೆ ಎಲ್ಲರೂ ಕೂಡ ದೇವರ ಜೊತೆಗೆ ಈ ಪೇಟೆ ಸವಾರಿಯಲ್ಲಿ ಪಾಲ್ಗೊಳ್ತಾರೆ. ಕೆಲವೊಂದು ದಿನ ಬಹಳಷ್ಟು ವಿಳಂಬ ಆಗುತ್ತೆ, ಆದರೂ ಕೂಡ ಭಕ್ತಿಯಿಂದ ಪಾಲ್ಗೊಳ್ತಾರೆ. ಅವರು ಹಿರಿಯರಾಗಿ ಅಥವಾ ಇಂಥದ್ದನ್ನೆಲ್ಲ ನೋಡಿಕೊಂಡು ಬಂದವರಾಗಿ ಏನು ಹೇಳ್ತೀರಿ ಈ ಒಂದು ದೇವರ ಒಂದು ಮಹಿಮೆಗೆ ಅಂತ?
ದೇವರ ಮಹಿಮೆ ಅನನ್ಯ ಅಂತ ನಾನು ಹೇಳಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಪುತ್ತೂರಿನ ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ದೇವರ ಹಾಗೂ ಭಕ್ತಾದಿಗಳ ಸಂಬಂಧ ಅದು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಪ್ರತಿಯೊಬ್ಬನ ಹೃದಯದಲ್ಲಿ ಮಹಾಲಿಂಗೇಶ್ವರ ನೆಲೆಸಿದ್ದಾನೆ. ಇಲ್ಲಿ ನಡೆಯುವಂತಹ ಉತ್ಸವ ಇಷ್ಟು ಚೆಂದಾಗಿ ನಡೆಯುವುದು ಯಾವ ಕ್ಷೇತ್ರದಲ್ಲಿ ನಾನು ನೋಡಲಿಲ್ಲ. ನಾನು ರಾಜ್ಯ ಧಾರ್ಮಿಕ ಪರಿಷತ್ನಲ್ಲಿ ಇದ್ದಾಗ ಸಹ ನಾನು ನೋಡಿದ್ದೇನೆ. ಆದರೆ ಪುತ್ತೂರಿನ ಜಾತ್ರೆಯ ವಿಶಿಷ್ಟವೇ ಬೇರೆ. ಇವತ್ತು ನೀವು ನೋಡಿರ್ಬೋದು ಜನರ ಸಂಖ್ಯೆ ಎಷ್ಟು ಅಂತೇಳಿ. ಪ್ರತಿ ಕಡೆಯಲ್ಲಿ ಹೊರದೇಶದಲ್ಲಿ ಇರುವವರು ಸಹ ಬಂದು ಜಾತ್ರೆ ಸಮಯದಲ್ಲಿ ಪುತ್ತೂರಿನವರು ಜಾತ್ರೆಗೆ ಬಂದು ಭಾಗವಹಿಸ್ತಾರೆ, ದೇವರ ದರ್ಶನ ಪಡಿತಾರೆ. ಯಾಕೆ ಇದು ಆಗ್ತದೆ ಅಂತ ಹೇಳಿದರೆ ದೇವರ ಮಹಿಮೆ ಅಷ್ಟುಂಟು. ಅವರು ದೇವರಲ್ಲಿ ಏನು ಪ್ರಾರ್ಥಿಸ್ತಾರ ಅದು ನೆರವೇರ್ತದೆ. ಆದ ಕಾರಣ ಭಕ್ತಿ ಶ್ರದ್ಧೆಯಿಂದ ಬರ್ತಾರೆ. ಹಿರಿಯರು ಹೇಳುವ ಒಂದು ಮಾತಿದೆ, ಮಹಾಲಿಂಗೇಶ್ವರನನ್ನು ಯಾರು ಭಕ್ತಿ ಶ್ರದ್ಧೆ ನಮ್ರತೆಯಿಂದ ಹೋಗಿ ಬೇಡ್ತಾನ ಮಹಾಲಿಂಗೇಶ್ವರ ಅವನಿಗೆ ಅನುಗ್ರಹ ಕೊಡ್ತಾನೆ ಅಂತೇಳಿ. ಇವತ್ತು ಆದ ಕಾರಣವೇ ಇಷ್ಟು ಜನ ಇಲ್ಲಿ ಬರೋದು. ಮತ್ತು ಇಲ್ಲಿ ನಡೆಯುವಂಥ ಶಿಸ್ತುಬದ್ಧವಾದ ಜಾತ್ರೆ ಎಲ್ಲಿ ಸಹ ಇಲ್ಲ. ಇಲ್ಲಿ ಒಂದು ಕಮ್ಯುನಲ್ ಯಾವುದೇ ಒಂದು ಘರ್ಷಣೆಗಳು ಇಲ್ಲ. ಈವನ್ ಅನ್ಯ ಜಾತಿಯವರು ಕೂಡ ದೇವರ ಸವಾರಿಗೆ ಹೋಗುವಾಗ ಗೌರವ ಕೊಡುವುದನ್ನು ನಾವು ನೋಡ್ತಾ ಇದ್ದೇವೆ. ನಾನು ಸುಮಾರು 16 ವರ್ಷ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಸರನಾಗಿ ಕೆಲಸ ಮಾಡಿದ್ದೆ. ಇವತ್ತು ಸಹ ಪ್ರೀತಿಯಿಂದ ನಾನು ಬರ್ತಾ ಇದ್ದೇನೆ. ದೇವರು ನನ್ನನ್ನು ಕರೆಸ್ತಾ ಇದ್ದೇನೆ, ಬಾ ಬಾ ನನ್ನ ಸೇವೆ ಮಾಡು ಅಂತ. ಅದುವೇ ಅನ್ಯೋನ್ಯತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಪುತ್ತೂರಿನಲ್ಲಿ ನಡೆಯುವಂಥ ಈ ಪೇಟೆ ಸವಾರಿ ಪ್ರತಿ ಭಕ್ತನ ಮನೆಗೆ ಹೋಗಿ ದರ್ಶನ ಕೊಡುವ ಮೂಲಕ ಆಹ್ವಾನಿಸಿದ್ದು, ನನ್ನ ರಥೋತ್ಸವ ಇಂಥ ದಿವಸ ಉಂಟು, ಬರಬೇಕು ಎಲ್ಲರೂ ನೀವು ಅಂತೇಳಿ. ಅಂತಹ ಒಂದು ಜಾತ್ರೋತ್ಸವ ನಾನು ಎಲ್ಲಿ ಸಹ ನೋಡಲಿಲ್ಲ. ಎರಡನೇದು ಟಿ ಶಿವರಾವ್ ಅವರ ಕುಟುಂಬದ ಹೆಸರು ತಾಳೆಪಾಡಿ, ತಾಳೆಪಾಡಿ ಕುಟುಂಬದವರು. ನಾವು ಮೊನ್ನೆ ಅಷ್ಟಮಂಗಲದಲ್ಲಿ ಸಹ ನೋಡಿದ್ದೇವೆ, ಕೇಳಿದ್ದೇವೆ. ಅದರಲ್ಲಿ ತಾಳೆಪಾಡಿ ಅವರಿಗೆ ಸಹ ಅವರು ತಂತ್ರ ಕೆಲಸ ಮಾಡ್ತಿದ್ದರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಎಂಬ ವಾಕ್ಯವನ್ನು ನಮ್ಮ ವಿದ್ವಾಂಸರು ಹೇಳಿದರು ಕಳೆದ ಸಲದು. ಆದ ಕಾರಣ ಆ ನಿಟ್ಟಿನಲ್ಲಿ ಸಹ ಹಿಂದಿನಿಂದಲೇ ಸಂಬಂಧ ಕೂಡ ಅವರಿಗೆ, ಅವರ ಕುಟುಂಬಕ್ಕೆ, ನಮ್ಮ ನಟ್ಟೋಜಿ ಕುಟುಂಬಕ್ಕೆ ಹೇಗೆ ಉಂಟು ಹಾಗೆ ತಾಳ್ಪಾಡಿ ಅವರಿಗೆ ಸಹ ಇತ್ತು ಅಂತ.
ಧನ್ಯವಾದಗಳು ಸರ್. ಇಂಥ ಸೇವೆ ಇನ್ನೊಂದಷ್ಟು ತಮ್ಮ ಮೂಲಕ ನಡೆದುಕೊಂಡು ಬರಲಿ, ಆ ಮೂಲಕ ಅದು ಇನ್ನೊಂದಷ್ಟು ಭಕ್ತಾದಿಗಳಿಗೆ ಮಾರ್ಗದರ್ಶಕ ಆಗಲಿ ಅನ್ನುವಂಥದ್ದು ನಮ್ಮ ಆಶಯಗಳು. ಧನ್ಯವಾದಗಳು ಮಾಹಿತಿಗಳನ್ನು ಕೊಟ್ಟದ್ದಕ್ಕಾಗಿ.
ಸೌಹಾರ್ದಕ್ಕೆ ಸಹ, ಸುದ್ದಿ ವಾಹಿನಿಗೆ ಸಹ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
Thank you. ಇದು ಹಿರಿಯರಾದಂತಹ ಜಗನ್ನಿವಾಸ ರಾವ್ ಅವರು ನಮಗೆ ಕೊಟ್ಟಿರುವಂತಹ ಮಾಹಿತಿ. ಲೋಕೇಶ್ ಬನ್ನೂರು ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.